ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ವ್ಯಕ್ತಿಯ ಜಾತಕ, ಸಂಪೂರ್ಣ ಜಾತಕ ವಿಮರ್ಶೆ ಮಾಡೋಣ ತಗೊಂಡಿದ್ದೀನಿ. ಒಬ್ಬ ಸ್ಟೂಡೆಂಟ್ ವ್ಯಕ್ತಿಯ ಜಾತಕ ಇದು. ನೋಡಿ, ಈ ಜಾತಕದಲ್ಲಿ ಯಾವ್ಯಾವ ರೀತಿ ಯೋಗಗಳಿದೆ, ಏನೇನು ನೆಗೆಟಿವ್ ಪಾಯಿಂಟ್ಸ್ ಇದೆ, ಏನೇನು ಪಾಸಿಟಿವ್ ಪಾಯಿಂಟ್ಸ್ ಇದೆ, ಸಂಪೂರ್ಣ ಜಾತಕ ವಿಮರ್ಶೆಯಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಬಹಳ ವಿಶೇಷವಾಗಿ ನಾನು ಇದು ತಗೊಂಡಿಲ್ಲ, ನವಾಂಶ ಕುಂಡಲಿ ತಗೊಂಡಿಲ್ಲ. ಯಾಕೆ ನವಾಂಶ ಕುಂಡಲಿ ತಗೊಂಡಿಲ್ಲ ಅಂದರೆ, ನವಾಂಶ ಕುಂಡಲಿಯಲ್ಲಿ ಯಾವುದೇ ಗ್ರಹ ವರ್ಗೋತ್ತಮನೂ ಆಗಿಲ್ಲ ಅಂತ ಏನು ಒಳ್ಳೆ ಉತ್ತಮವಾದ ಶುಭಫಲಗಳೇನಿಲ್ಲ. ಹಾಗಾಗಿ ಸಾಧಾರಣ ನಾರ್ಮಲ್ ಆಗಿತ್ತು, ಹಾಗಾಗಿ ತಗೊಂಡಿಲ್ಲ. ಸೊ ಹಾಗಾಗಿ ಈಗ ಭಾವಕುಂಡಲಿ ವಿಚಾರಕ್ಕೆ ಬರೋದಾದರೆ, ಇವ್ರಿಗೆ ಜಾ ಭಾವಕುಂಡಲಿಯಲ್ಲಿ ಬುಧಾದಿತ್ಯ ಯೋಗ ಇದೆ, ಮತ್ತು ಗುರು ಶುಭಯೋಗ ಇದೆ, ಮತ್ತು ಚಂದ್ರನ ಒಂದು ಧನಯೋಗ ಇದೆ. ಎರಡನೇ ಮನೆಯಲ್ಲಿ ಚಂದ್ರನ ಧನಯೋಗ ಇದೆ. ಅದು ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ರೀತಿ ಅಂತ. ಕೆಲವೊಂದಷ್ಟು ನೆಗೆಟಿವ್ ಪಾಯಿಂಟು ಇದೆ. ನೋಡಿ, ಈ ಜಾತಕದ ವ್ಯಕ್ತಿಗೆ ಲಗ್ನ ಬಂದು ಮಿಥುನ ಲಗ್ನ ಬರುತ್ತೆ. ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧ ಇಲ್ಲಿ ನಾಲ್ಕನೇ ಮನೆಗೂ ಅಧಿಪತಿಯಾಗಿದ್ದಾನೆ. ಮಿಥುನ ರಾಶಿ ಮತ್ತೆ ಇಲ್ಲಿ ಕನ್ಯಾ ರಾಶಿ, ಲಗ್ನ ಮಿಥುನ ಲಗ್ನ ಬರುತ್ತೆ. ಲಗ್ನ ಮಿಥುನ ಲಗ್ನಕ್ಕೆ ಮತ್ತೆ ನಾಲ್ಕನೇ ಭಾವಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಬುಧ ಹನ್ನೊಂದನೇ ಮನೆಯಲ್ಲಿ ರವಿಯ ಜೊತೆ ಬುಧಾದಿತ್ಯ ಯೋಗದಲ್ಲಿದ್ದಾನೆ. ರವಿ ಬುಧ ಒಂದನೇ ಮನೆ ಒಂದೇ ಮನೆಯಲ್ಲಿದ್ದರೆ ಅದನ್ನ ಬುಧಾದಿತ್ಯ ಯೋಗ ಅಂತೀವಿ. ಅದು ಹನ್ನೊಂದನೇ ಮನೆ ಲಾಭಸ್ಥಾನದಲ್ಲಿ ಆಗಿದೆ, ತುಂಬ ಶುಭ ಯೋಗ ಇದು. ಇಲ್ಲಿ ರವಿ ಬಂದು ಮೂರನೇ ಮನೆ ವಿಕ್ರಮ ಸ್ಥಾನಾಧಿಪತಿಯಾಗಿ ಆ ಬುಧನ್ ಜೊತೆ ಇರೋದು ಬುಧಾದಿತ್ಯ ಯೋಗ ಉತ್ಪತ್ತಿಯಾಗಿದೆ. ಯಾರ ಜಾತಕದಲ್ಲಿ ಬುಧಾದಿತ್ಯ ಯೋಗ ಅಂದರೆ ರವಿ ಮತ್ತೆ ಬುಧ ಇಬ್ಬರು ಒಂದೇ ಮನೆಯಲ್ಲಿ ಕೇಂದ್ರ ಸ್ಥಾನಗಳಲ್ಲೋ ಅಥವಾ ತ್ರಿಕೋಣ ಸ್ಥಾನಗಳಲ್ಲೋ ಅಥವಾ ಲಾಭ ಸ್ಥಾನದಲ್ಲೋ ಬಂದಾಗ ಅದು ಶುಭಯುಕ್ತವಾಗ್ತದೆ, ಹೈಯರ್ ಎಜುಕೇಷನ್ ಕೊಡ್ತದೆ, ಉತ್ತಮವಾದಂಥ ಧನಲಾಭ ಆಗ್ತದೆ. ಮತ್ತು ಒಂದೊಂದು ವೇಳೆ ಅದು ಯೋಗ ಚೆನ್ನಾಗಿದ್ದರೆ ಅವ್ರಿಗೆ ಅವರ ವರ್ಕ್ ಪ್ರೊಫೆಷನಲ್ಲಿ ಫಾರಿನ್ ಕಂಟ್ರೀಸು ಆ ಥರ ಹೋಗತಕ್ಕಂಥದ್ದು, ವಿದೇಶಿ ವಿಮಾನಯಾನ ಮಾಡ್ತಕ್ಕಂಥ, ವಿದೇಶಿ ಪ್ರಯಾಣ ಮಾಡ್ತಕ್ಕಂಥ ಯೋಗನೂ ಸಹ ಬರೋ ಚಾನ್ಸಸ್ ಇರ್ತದೆ. ನಂತರ ಇಲ್ಲಿ ಲಗ್ನದಲ್ಲೇ ಗುರು ಇದ್ದಾನೆ. ಲಗ್ನದಲ್ಲೇ ಗುರು ಇದ್ಕೊಂಡು ಲಗ್ನ ಗುರು ಬಂದು ಇಲ್ಲಿ ಸಪ್ತಮಕ್ಕೆ ಮತ್ತೆ ಹತ್ತನೇ ಮನೆಗೆ, ಅಂದ್ರೆ ಏಳನೇ ಮನೆಗೂ ಮತ್ತೆ ಹತ್ತನೇ ಮನೆಗೂ ಅಧಿಪತಿ ಆಗಿರ್ತಕ್ಕಂಥ ಗುರು ಲಗ್ನಕ್ಕೆ ಬಂದಿರೋದ್ರಿಂದ ಇಲ್ಲಿ ಸಪ್ತಮ ಭಾವ ಅಂದ್ರೆ ವೈವಾಹಿಕ ಜೀವನ, ದಾಂಪತ್ಯ ಜೀವನ, ಹೆಂಡತಿ ಮನೆ ಮತ್ತೆ ಪಬ್ಲಿಕ್, ಇವೆಲ್ಲ ವಿಚಾರಗಳು ಒಳ್ಳೆ ಮನೆ ನೋಡ್ತೀವಿ. ಹತ್ತನೇ ಮನೆ ಒಂದು ಕರ್ಮಸ್ಥಾನ, ಇವ್ರು ಮಾಡ್ತಕ್ಕಂಥ ಕೆಲಸ, ಉದ್ಯೋಗ, ಧನ ಸಂಪಾದನೆ, ಈ ಮನೆ ಎರಡಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಗುರು ಲಗ್ನದಲ್ಲೇ ಬಂದು ಕೂತಿದ್ದಾನೆ. ಸೊ ಗುರು ಲಗ್ನದಲ್ಲೇ ಬಂದಾಗ ಇದು ಆಕ್ಚುಲಿ ಬಂದು ಏಳು ಹತ್ತು ಕೇಂದ್ರ ಸ್ಥಾನಗಳು. ಈ ಏಳು ಹತ್ತು ಕೇಂದ್ರ ಸ್ಥಾನಗಳ ಒಂದು ಕೇಂದ್ರಾಧಿಪತ್ಯ ದೋಷ ಬರ್ತದೆ ಗುರುವಿಗೆ. ಆದ್ರೆ ಲಗ್ನದಲ್ಲೇ ಬಂದಾಗ ಗುರು ಲಗ್ನದಲ್ಲೇ, ಜಾತಕದಲ್ಲಿ ಲಗ್ನದಲ್ಲೇ ಗುರು ಇದ್ರೆ ಒಂದು ಲಕ್ಷ ದೋಷ ಪರಿಹಾರ ಮಾಡ್ತಾನೆ. ಸೊ ಹಂಗಾಗಿ ಈ ಲಗ್ನಕ್ಕೆ ಈ ಜಾತಕದ ವ್ಯಕ್ತಿ ಬಂದು ಆಶ್ಲೇಷ ನಕ್ಷತ್ರ ಬರ್ತದೆ. ಆಶ್ಲೇಷ ನಕ್ಷತ್ರದವರಿಗೆ ಸಾಮಾನ್ಯವಾಗಿ ಏನಾಗ್ತದೆ, ನಾಲ್ಕನೇ ಪಾದದಲ್ಲಿ ಬಂದಾಗ, ಆಶ್ಲೇಷ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಬಂದಾಗ ಆ ಮಗುವಿಗೆ ಬಾಲ್ಯದಲ್ಲಿ ಬಹಳ ವಿಶೇಷವಾಗಿ ತೊಂದರೆಗಳುಂಟಾಗ್ತದೆ. ಆದರೆ ಮತ್ತು ತಂದೆಗೂ ಸ್ವಲ್ಪ ಕಷ್ಟ ಜೀವನ ಉತ್ಪತ್ತಿ ಆಗ್ತದೆ. ಯಾವುದೇ ಒಂದು ಮಗು ಆಶ್ಲೇಷ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಹುಟ್ಟಿದ್ರೆ ಮಗು ಸಹ ಆರೋಗ್ಯದಲ್ಲಿ ಏರುಪೇರಾಗ್ತದೆ. ಮತ್ತು ತಂದೆಗೂ ಅವರ ಜೀವನದ ಅಭಿವೃದ್ಧಿಯಲ್ಲಿ ಸ್ವಲ್ಪ ಕುಂಠಿತ ಉಂಟಾಗ್ತದೆ. ಆದರೆ ಇವ್ರ ಜಾತಕದಲ್ಲಿ ಯಾವ ರೀತಿ ಯೋಗ ಇದೆ ಅಂದರೆ, ಗುರು ಲಗ್ನದ ಲಗ್ನದಲ್ಲೇ ಬಂದು ಕೂತ್ಕೊಂಡು ಆ ಒಂದು ಲಕ್ಷ ದೋ ದೋಷ ಪರಿಹಾರ ಮಾಡ್ತಾನೆ. ಹಂಗಾಗಿ ನಕ್ಷತ್ರ ದೋಷನ ಪರಿಹಾರ ಮಾಡಿಕೊಟ್ಟ. ಆಮೇಲೆ ಪಿತೃಕಾರಕ ರವಿ ಉಚ್ಚನಾಗಿರೋದ್ರಿಂದ ತಂದೆಯ ಅಧಿಪತಿಯಾಗಿರ್ತಕ್ಕಂಥ ಪಿತೃಕಾರಕ ರವಿ ಇವರ ಜಾತಕದಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ತಂದೆಗೆ ಉಂಟಾಗ್ತಕ್ಕಂಥ ಕುಂಠಿತ ಅಥವಾ ಒಂದು ಏನು ಒಂದು ಆ ದೋಷ ಅಂತೀವಲ್ಲ, ಆ ದೋಷನೆಲ್ಲ ರವಿ ಉಚ್ಚನಾಗಿರೋದ್ರಿಂದ ಸ್ವಲ್ಪ ಶೇಕಡ ಅರವತ್ತು ಭಾಗನ ನಿವಾರಣೆ ಮಾಡಿಕೊಡ್ತಾನೆ. ಹಂಗಾಗಿ ಇಲ್ಲಿ ದೋಷಭಂಗ ಸಹ ಆಗಿದೆ. ನಂತರ ಇಲ್ಲಿ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಗುರು ಮತ್ತೆ ಹತ್ತನೇ ಮನೆ ಅಧಿಪತಿಯಾಗಿಂತ ಗುರು ಲಗ್ನದಲ್ಲಿ ಬಂದಾಗ ಈ ಎರಡು ಭಾವಗಳಿಗೂ ಉತ್ತಮ ಫಲ ಕೊಟ್ಟೆ ಕೊಡ್ತಾನೆ. ಅದು ಯಾವ ರೀತಿಯಿಂದ ಮುಂದೆ ಮುಂದೆ ತಿಳಿಸ್ಕೊಡ್ತೀನಿ. ಈಗ ವಿಚಾರಕ್ಕೆ ಬರೋದಾದ್ರೆ ಮತ್ತೆ ಇಲ್ಲಿ ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧ ರವಿ ಜೊತೆ ಇರೋದ್ರಿಂದ, ಬುಧಾದಿತ್ಯ ಯೋಗದಲ್ಲಿರೋದ್ರಿಂದ ಉತ್ತಮವಾದಂಥ ದೇಹ ದೇಹ ಬೆಳವಣಿಗೆ, ಆರೋಗ್ಯ, ಬುದ್ಧಿಶಕ್ತಿ, ವಾಕ್ಶಕ್ತಿ ಮತ್ತೆ ಜ್ಞಾನಶಕ್ತಿ ಎಲ್ಲ ಸಹ ಬುಧ ಬುಧಿ ಬಂದು ಬುಧ ಒಂದು ಬುದ್ಧಿಕಾರಕ ಮತ್ತು ಜ್ಞಾನಕಾರಕ. ಮತ್ತೆ ಜಾರ ಜಾತಕದಲ್ಲಿ ರವಿ ಮತ್ತು ಬುಧ ಒಂದೇ ಮನೆಯಲ್ಲಿ ಇರ್ತಾರೋ, ಅದರಲ್ಲೂ ಹನ್ನೊಂದು ಮನೆ, ಹತ್ತನೇ ಮನೆ, ಒಂಬತ್ತನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ ಈ ರೀತಿ ಭಾವಗಳಲ್ಲಿ ಬಂದಾಗ ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥ ಯೋಗ ಕೊಡ್ತಾರೆ. ಸೊ ಲಾಭ ಸ್ಥಾನದಲ್ಲಿರೋದ್ರಿಂದ ಉತ್ತಮವಾದಂಥ ಹೈಯರ್ ಎಜುಕೇಶನ್ ಉಂಟಾಗ್ತದೆ. ಉತ್ತಮವಾದಂಥ ಒಂದೇ ಒಂದು ಉದ್ಯೋಗ, ಖಂಡಿತ ಉದ್ಯೋಗ ಸಂಪಾದನೆ ಮಾಡ್ತಕ್ಕಂಥ ಯೋಗ ಇದರಿಂದ ಬರ್ತದೆ. ಅದು ಮತ್ತೆ ಹೇಳ್ತೀನಿ ನೆಕ್ಸ್ಟ್ ಯಾವ ರೀತಿ ಅಂತ. ಇನ್ನು ಎರಡನೇ ಭಾವ ವಿಚಾರಕ್ಕೆ ಬರೋದಾದ್ರೆ, ಎರಡನೇ ಭಾವದಲ್ಲಿ ಒಂದು ಆಶ್ಲೇಷ ನಕ್ಷತ್ರ ಕಟಕ ರಾಶಿ, ಚಂದ್ರ ಬಂದು ಕಟಕ ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲೇ ಇದ್ದಾನೆ. ಅದು ಚಂದ್ರ ಇಲ್ಲಿ ಮನಸ್ಕಾರಕ ಮತ್ತು ತಾಯಿಕಾರಕ. ಸೊ ಎರಡನೇ ಮನೆ ಬಂದು ಕುಟುಂಬ ಸ್ಥಾನ, ಧನಸ್ಥಾನ, ವಾಕ್ಸ್ಥಾನ. ಈ ಮನೆಗೆ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಇದೇ ಮನೆಯಲ್ಲೇ ಸ್ವಂತ ಮನೆಯಲ್ಲೇ ಇರೋದ್ರಿಂದ ಮತ್ತೆ ಮನಸ್ ಚಂದ್ರ ಬಂದು ಮನಸ್ಕಾರಕ, ತಾಯಿ ಕಾರಕ. ಸೊ ಈ ಜಾತಕದ ವ್ಯಕ್ತಿಗೆ ಒಂದು ಧನಾಭಿವೃದ್ಧಿ, ಧನಯೋಗ, ವಾಕ್ ಸುದ್ದಿ, ಮಾತಿನಲ್ಲಿ ಹಿಡಿತ, ಮಾತಿನ ಒಂದು ಒಂದು ಸೌಮ್ಯತೆ, ಮತ್ತೆ ಕುಟುಂಬ ಒಳ್ಳೆ ಎಲ್ಲ ರೀತಿಯ ಒಂದು ಯೋಗ. ಮತ್ತೆ ಚಂದ್ರ ಒಂದು ವಿದ್ಯಾಕಾರಕ ಆಗಿರೋದ್ರಿಂದ ಉತ್ತಮವಾದಂಥ ವಿದ್ಯಾಭ್ಯಾಸ, ಉತ್ತಮವಾದಂಥ ಮತ್ತೆ ಚಂದ್ರ ಮತ್ತು ಬಟ್ಟೆಗಳಿಗೆ ಅಧಿಪತಿಯಾಗಿರ್ತಾನೆ. ಬಟ್ಟೆ ಕಾರಕ, ಆಹಾರ ಕಾರಕ, ಉತ್ತಮವಾದಂಥ ಆಹಾರ, ಬಟ್ಟೆ ಎಲ್ಲ ರೀತಿಯ ಯೋಗನೂ ಇವರಿಗೆ ಎರಡನೇ ಮನೆ ಯೋಗದಿಂದ ಬರುತ್ತೆ. ಮತ್ತು ಚಂದ್ರ ಎರಡನೇ ಮನೆಯಲ್ಲಿ ಸ್ವಕ್ಷೇತ್ರದಿಂದ ಈ ಫ್ಯಾಮಿಲಿ ಕುಟುಂಬ ಆಗಿರೋದ್ರಿಂದ ಫ್ಯಾಮಿಲಿ ಎಲ್ಲ ಒಂದು ವಿಚಾರಗಳು ತಾಯಿ ಮುಖಾಂತರನೇ ಆಗುತ್ತೆ. ತಾಯಿಯ ನಿರ್ಧಾರದ ಮೇಲೆ ನಡೆಯುತ್ತೆ. ತಾಯಿ ಇಲ್ಲಿ ಡಾಮಿನೇಟ್ ಮಾಡ್ತಾರೆ ಈ ಒಂದು ಜಾತಕದ ವ್ಯಕ್ತಿನ ಮತ್ತು ಈ ಜಾತಕದ ವ್ಯಕ್ತಿಯ ಕುಟುಂಬನ ಇಲ್ಲಿ ತಾಯಿ ಡಾಮಿನೇಟ್ ಮಾಡ್ತಾರೆ. ತಾಯಿ ಇಲ್ಲಿ ಧನ ಸಂಪಾದನೆಗೆಲ್ಲ ಹೆಲ್ಪ್ ಆಗ್ತದೆ, ತಾಯಿ ಕಡೆಯಿಂದ ಅನುಕೂಲ ಆಗ್ತದೆ. ಮತ್ತು ಇಲ್ಲಿ ತಾಯಿ ಎರಡನೇ ಮನೇಲಿ ಚಂದ್ರ ಇರೋದ್ರಿಂದ ಮತ್ತು ನಾಲ್ಕನೇ ಮನೆ ಅಧಿಪತಿ ಬುಧ, ತಾಯಿದು ನಾಲ್ಕನೇ ಬಂದು ಮಾತೃಸ್ಥಾನ ಅಂತೀವಿ. ಸುಖಸ್ಥಾನ, ಮಾತೃಸ್ಥಾನ, ವಿದ್ಯಾಸ್ಥಾನ, ಭೂಮಿ ಸ್ಥಾನ, ಸ್ವಂತ ಮನೆ ಸ್ಥಾನ ಅಂತೆಲ್ಲ ಕರಿತೀವಿ. ಮತ್ತೆ ಇದು ಚಂದ್ರ ಎರಡನೇ ಮನೆ ಬಂದು ಮಾತ್ ಚಂದ್ರ ಬಂದು ಮಾತೃ ಕಾರಕ, ಮನಸ್ಸಿಗೆ ಕಾರಕ, ಮಾತೃ ತಾಯಿಗೆ ಕಾರಕ. ಆದ್ರೆ ಮಾತೃಸ್ಥಾನ ಬಂದು ನಾಲ್ಕನೇ ಮನೆ. ಈ ನಾಲ್ಕನೇ ಮನೆ ಮಾತೃಸ್ಥಾನ, ಸುಖಸ್ಥಾನ, ವಿದ್ಯಾಸ್ಥಾನ, ಗೃಹಸ್ಥಾನ, ಭೂಮಿ ಸ್ಥಾನ, ಅಂತ ವಾಹನ ಸ್ಥಾನ ಅಂತೆಲ್ಲ ಕರಿತೀವಿ. ಈ ಮನೆಯ ಅಧಿಪತಿ ಬುಧ ಹೋಗಿ ಹನ್ನೊಂದರ ಲಾಭ ಸ್ಥಾನದಲ್ಲಿರೋದು, ಮಾತೃಕಾರಕ ಚಂದ್ರ ಎರಡನೇ ಮನೇಲಿ ಚೆನ್ನಾಗಿರೋದು, ಎರಡೂ ಸಹ ಇಲ್ಲಿ ತಾಯಿಗೆ ಅನುಕೂಲ ಆಗ್ತದೆ. ತಾಯಿಗೆ ಆರೋಗ್ಯ ಆಯುಷ್ಯ ವೃದ್ಧಿ ಆಗ್ತದೆ. ತಾಯಿ ಕಡೆಯಿಂದ ಇವರು ಮನೆಯಲ್ಲಿ ಏನೇ ಶುಭ ಕಾರ್ಯಗಳು ಮಾಡಿದ್ರು ಅದು ಯಶಸ್ಸಾಗ್ತದೆ, ಸಕ್ಸಸ್ ಆಗ್ತದೆ. ಆ ರೀತಿ ಯೋಗ ಜಾತಕದ ವ್ಯಕ್ತಿಗೆ ಇಲ್ಲಿ ಸುಂದರವಾಗಿ ಬಂದಿದೆ. ನೆಕ್ಸ್ಟ್ ಮೂರನೇ ಭಾವ ವಿಚಾರಕ್ಕೆ ಬರೋದಾದ್ರೆ ಮೂರನೇ ಮನೆಯ ಅಧಿಪತಿ ರವಿ ಇಲ್ಲಿ ಉಚ್ಚನಾಗಿದ್ದಾನೆ. ಆದರೆ ಮೂರನೇ ಮನೆಯಲ್ಲಿ ಮಾಂದಿ ಗ್ರಹ ಪಾಪಗ್ರಹ ಇರೋದ್ರಿಂದ ಇದೊಂದು ಸ್ವಲ್ಪ ತೊಂದರೆ ಕೊಡುತ್ತೆ. ಇವರೇನಾದರೂ ಯಾರ ಜೊತೆ ಆದರೂ ಜಗಳ ಮಾಡಬೇಕಾದ್ರೆ, ಯಾರ ಜೊತೆ ತುಂಬ ಏನಾದರೂ ದೊಡ್ಡ ದೊಡ್ಡ ಭಾರವಾದ ವಸ್ತುಗಳು ಎತ್ತಬೇಕಾದ್ರೆ, ಅಥವಾ ಬೆಟ್ಟಗಳು ಹತ್ತಬೇಕಾದ್ರೆ, ಮತ್ತು ಕಿವಿಯ ಭಾಗ ಅಥವಾ ಕತ್ತಿನ ಭಾಗ ಈ ಥರ ವಿಚಾರದಲ್ಲೆಲ್ಲ ಹುಷಾರಾಗಿರ್ಬೇಕಾಗ್ತದೆ. ಯಾಕಂದರೆ ಕುಜನ ಕೆಟ್ಟ ದೃಷ್ಟಿ ಮಾಂದಿ ಮೇಲೆ ನಾಲ್ಕನೇ ಭಾವದ ನಾಲ್ಕನೇ ದೃಷ್ಟಿ ಕುಜನ ಕೆಟ್ಟ ದೃಷ್ಟಿ ಮಾಂದಿ ಮೇಲೆ ಇರೋದ್ರಿಂದ ಕತ್ತತ್ರನೋ ಅಥವಾ ಕುತ್ತಿಗೆ ಭಾಗದಲ್ಲೋ ಅಥವಾ ಗಂಟ್ಲಲ್ಲೋ ಅಥವಾ ಕಿವಿ ಮೂ ಕಿವಿ ಬಲಗಿವಿಯಲ್ಲೋ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಹಳ ವಿಶೇಷವಾಗಿ ಈ ಒಂದು ವಿಚಾರದಲ್ಲಿ ಹುಷಾರಾಗಿರ್ಬೇಕಾಗ್ತದೆ. ಮತ್ತು ನಾಲ್ಕನೇ ಬಾ ಅದಕ್ಕೋಸ್ಕರ ಈ ಮನೆ ಪರ್ಸೆಂಟೇಜ್ ಇವರಿಗೆ ಲಾ ಈ ಮನೆಯಿಂದ ಇವರಿಗೆ ಐವತ್ತು ಭಾಗ ಅಷ್ಟೇ ಲಾಭ ಸಿಗುತ್ತೆ, ಇನ್ನು ಐವತ್ತು ಭಾಗ ನಷ್ಟ ಇರುತ್ತೆ. ಎರಡನೇ ಧನಭಾವದಿಂದ ಕುಟುಂಬದಿಂದ ಎಪ್ಪತ್ತು ಭಾಗ ಲಾಭ ಆಗ್ತದೆ, ಲಗ್ನದಿಂದ ಎಂಬತ್ತು ಭಾಗ ಲಾಭ ಆಗ್ತದೆ. ನಾಲ್ಕನೇ ಭಾವ ವಿಚಾರ ಬರೋದಾದ್ರೆ ವಿದ್ಯಾಭಾವ. ಈ ನಾಲ್ಕನೇ ಮನೆ ಅಧಿಪತಿ ಬುಧಾದಿತ್ಯೋಗದಲ್ಲಿರೋದ್ರಿಂದ ಉತ್ತಮವಾದಂಥ ಎಜುಕೇಷನ್ನು, ಸ್ವಂತ ಮನೆ, ಸ್ವಂತ ಭೂಮಿ, ಮಾತೃಸುಖ, ವಾಹನ ಸಂಚಾರ ಎಲ್ಲ ರೀತಿಯಾಗಿ ಎಲ್ಲ ರೀತಿಯ ಲಾಭಗಳು ಇವರಿಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಇದು ಅರವತ್ತು ಭಾಗ ಲಾಭ ಆಗುತ್ತೆ, ನಲವತ್ತು ಭಾಗ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ಅರವತ್ತು ಭಾಗ ಅಂತೂ ಫಸ್ಟ್ ಕ್ಲಾಸ್ ಜೀವನ, ಎಲ್ಲ ಸುಖವಾದ ಜೀವನ ಅನುಭವಿಸೋಕ್ಕೆ ಯೋಗ ಇದೆ. ಇನ್ನು ಪಂಚಮ ಭಾವ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಪಂಚಮ ಬಂದು ಸಂತಾನ, ಮಕ್ಕಳು ಕೊಡ್ತಕ್ಕಂಥ ಮನೆ. ಈ ಮಕ್ಕಳು ಕೊಡ್ತಕ್ಕಂಥ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಬಂದು ಹನ್ನೆರಡನೇ ಮನೆ ಲಾಸ್ ಹೌಸ್ ವ್ಯಯಸ್ಥಾನದಲ್ಲಿ ಬಂದು ಕೂತ್ಬಿಟ್ಟವನೆ. ಜೊತೆಲೆ ಕುಜ, ರಾಹು, ಶುಕ್ರ, ಶನಿ ಎಲ್ಲ ಇರೋದ್ರಿಂದ ಗರ್ಭಪಾತ, ಸಂತಾನ ನಿಲ್ಲೋದಿಲ್ಲ. ಮದುವೆ ಆದ್ಮೇಲೆ ಇವರಿಗೆ ಸಂತಾನಕ್ಕೆ ಕಷ್ಟ ಆಗ್ತದೆ. ಯಾಕೆಂದ್ರೆ ಈ ಮನೆ ಬಂದು ಪೂರ್ವ ಪುಣ್ಯ ಸ್ಥಾನ ಅಂತೀವಿ, ಸಂತಾನ ಸ್ಥಾನ ಅಂತೀವಿ, ಬುದ್ಧಿ ಸ್ಥಾನ ಅಂತೀವಿ, ಮಂತ್ರಸ್ಥಾನ ಅಂತೀವಿ. ಇವರು ಪೂರ್ವ ಜನ್ಮದಲ್ಲಿ ಯಾವುದೇ ರೀತಿಯ ದೇವಿ ಆರಾಧನೆ ಮಾಡಿಲ್ಲ. ಇವರು ಯಾವ ದೇವರ ಆರಾಧನೆಯೂ ಮಾಡಿಲ್ಲ, ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿಲ್ಲ. ತುಂಬಾ ಸೋಂಬೇರಿ ಜೀವನ ಮಾಡಿದ್ದಾರೆ, ದೇವರನ್ನ ಕೇರ್ಲೆಸ್ ಮಾಡಿದ್ದಾರೆ. ಯಾಕೆಂದ್ರೆ ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿನೂ ಶನಿ ಹನ್ನೆರಡಕ್ಕೆ ಹೋಗಿದ್ದಾನೆ. ಐದನೇ ಮನೆ ಬಂದು ಪೂರ್ವ ಪೂರ್ವ ಪುಣ್ಯಸ್ಥಾನ ಅಂತೀವಿ. ಯಾವುದೇ ಒಂದು ಇಷ್ಟವಾದ ದೇವರನ್ನು ಇವರು ಒಂದು ಇಷ್ಟವಾದ ದೇವರ ಆರಾಧನೆ ಮಾಡೋದು, ಪ್ರೇಯರ್ ಮಾಡೋದು ಸಹ ಮಾಡಿಲ್ಲ. ಕುಲದೇವರ ಆರಾಧನೆ ಹೆಚ್ಚಾಗಿ ಮಾಡ ಮಾಡೇ ಇಲ್ಲ. ಆದ ಕಾರಣ ಒಂಬತ್ತನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಎರಡೂ ಸಹ ಇವರಿಗೆ ಲಾಸ್ ಹನ್ನೆರಡರಲ್ಲಿರೋದ್ರಿಂದ ಅದೃಷ್ಟ ಒಂದೊಂದು ಟೈಮ್ ಕೈ ಕೊಡುತ್ತೆ, ಕೈಗೆ ಬರುತ್ತೋ ಬಾಯಿಗೆ ಬರಲ್ಲ ರೀತಿ ಆಗುತ್ತೆ. ಉತ್ತಮ ರೀತಿಯಾದಂಥ ಉತ್ತಮ ರೀತಿಯಾದಂಥ ಮಕ್ಕಳು ಜನನ ಆಗೋಲ್ಲ, ಸಂತಾನ ದೋಷ ಆಗ್ತದೆ, ಗರ್ಭ ಒಂದೋ ಎರಡು ಅಬಾರ್ಷನ್ ಆಗ್ತಕ್ಕಂಥದ್ದು ಅಥವಾ ಡಿಲೇ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಆದರೆ ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ ಯಾವುದೋ ಒಂದು ಪೂರ್ವಪುಣ್ಯ ಇವರು ಇವರ ಒಂದು ತಂದೆನೋ ಮುತ್ತಾತನೋ ಯಾರೋ ಮಾಡಿರೋ ಪೂರ್ವ ಪುಣ್ಯದಿಂದ ಇವ್ರಿಗೇನಾಗಿದೆ, ಆ ಒಂದು ಗುರುವಿನ ಆಶೀರ್ವಾದ ಇರೋದ್ರಿಂದ, ಯಾವುದೋ ದೇ ಯಾರೋ ಒಬ್ಬ ಗುರುಗಳ ಸೇವೆ ಮಾಡಿರೋದ್ರಿಂದ ಪಂಚಮಕ್ಕೆ ಪುತ್ರ ಸ್ಥಾನ, ಸಂತಾನಕ್ಕೆ ಸ್ಥಾನಕ್ಕೆ ಗುರುವಿನ ಪಂಚಮ ದೃಷ್ಟಿ ಇದೆ. ಹಂಗಾಗಿ ಒಂದು ಸಂತಾನ ಕೊಟ್ಟೇ ಕೊಡ್ತಾರೆ. ಮತ್ತೆ ಸಪ್ತಮಕ್ಕೆ ಏಳನೇ ಮನೆಗೂ ಗುರುವಿನ ದೃಷ್ಟಿ, ಸ್ವಂತ ಮನೆ ಗುರು ನೋಡೋದ್ರಿಂದ ದಾಂಪತ್ಯದ ಅನುಕೂಲ ಆಗ್ತದೆ. ಮತ್ತು ಒಂಬತ್ತನೇ ಮನೆಗೂ ಗುರುವಿನ ಒಂಬತ್ತನೇ ದೃಷ್ಟಿ ಇರೋದ್ರಿಂದ ಆ ಒಂದು ಭಾಗ್ಯಸ್ಥಾನ ಪಿತೃಸ್ಥಾನಕ್ಕೂ ಸಹ ಅದೃಷ್ಟ ಅಥವಾ ಒಂದು ಉತ್ತಮ ಫಲ ಗುರುವಿನಿಂದ ಸಿಕ್ಕೇ ಸಿಗುತ್ತೆ. ಸೊ ಹಂಗಾಗಿ ಇವರು ಈ ಜನ್ಮದಲ್ಲಾದರೂ ದೇವರ ಆರಾಧನೆ, ದೇವರ ಭಕ್ತಿ, ಒಂದು ಇಷ್ಟ ದೇವರ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳು ಮಾಡಿಕೊಳ್ಳೇಬೇಕು. ಅದೊಂದು ಪಂಚಮ ದೋಷ ನಿವಾರಣೆಗೆ ಇವ್ರು ಮಾಡಿಕೊಳ್ಳೇಬೇಕು. ಮತ್ತೆ ಇವರ ಜಾತಕದಲ್ಲಿ ಹನ್ನೆರಡನೇ ಭಾವ ತುಂಬ ದೋಷ ಇದೆ, ಅದು ಹೇಳ್ತೀನಿ ಯಾವ ರೀತಿ ಅಂತ. ನೆಕ್ಸ್ಟ್ ಆರನೇ ಭಾವ ವಿಚಾರಕ್ಕೆ ಬರೋದು, ಅದೇ ಆರನೇ ಮನೇಲಿ ಕೇತು ಇದ್ದಾನೆ. ಆರನೇ ಆರಕ್ಕೆ ಮತ್ತೆ ಹನ್ನೊಂದಕ್ಕೆ ಲಾಭಸ್ಥಾನ ಮತ್ತೆ ರೋಗಸ್ಥಾನ, ಶತ್ರುಸ್ಥಾನ, ಕಾಂಪಿಟೇಟಿವ್ ಎಲ್ಲ ಒಂದು ಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಹನ್ನೆರಡಕ್ಕೆ ಬಂದಿದ್ದಾನೆ. ಕೆಲವೊಂದು ವಿಚಾರದಲ್ಲಿ ಇವರು ಸಕ್ಸಸ್ಸು ಸ್ವಲ್ಪ ಸ್ಲೋ ಆಗ್ತದೆ, ಸ್ವಲ್ಪ ಇವರಿಗೆ ಕಾಂಪಿಟೇಷನ್ ಏನಾದರೂ ಕಾಂಪಿಟೇಷನ್ ಇಟ್ಟರೆ ಅಲ್ಲ ಸ್ವಲ್ಪ ಹಿಂದೇಟ್ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಲಾಭ ಬರಬೇಕಾಗಿರ್ತಕ್ಕಂಥ ಲಾಭದಲ್ಲಿ ಸ್ವಲ್ಪ ಪ್ರಾಫಿಟ್ ಕಡಿಮೆ ಆಗುತ್ತಕ್ಕಂಥ ಯೋಗ ಉಂಟಾಗ್ತದೆ. ಆಮೇಲೆ ಈ ಜಾತಕದ ವ್ಯಕ್ತಿಗೆ ಕುಜ ಹನ್ನೆರಡರಲ್ಲಿ ಇದ್ಕೊಂಡು ಏಳನೇ ಭಾವನ ನೋಡ್ತಾ ಇದ್ದಾನೆ, ಕುಜದೋಷ ಇದೆ. ಈ ಜಾತಕದ ವ್ಯಕ್ತಿಗೆ ಕುಜದೋಷ ಸಹ ಇದೆ. ಈ ಲಗ್ನಕ್ಕೆ ಕುಜ ಬಂದು ಶತ್ರು ಆಗಿರೋದ್ರಿಂದ ಕುಜ ಏಳನೇ ಮನೆ ಹೆಂಡತಿಯ ಮನೆ ನೋಡ್ತಾ ಇರೋದ್ರಿಂದ ಕುಜ ಏಳನೇ ಮನೆ ನೋಡ್ತಾ ಇದ್ದಾನೆ. ಸೊ ಈ ಜಾತಕದ ವ್ಯಕ್ತಿಗೆ ಕುಜದೋಷ ಇದೆ. ಏಳನೇ ಮನೆಯ ಅಷ್ಟಮ ದೃಷ್ಟಿಯಿಂದ ಕುಜ ಎಂಟನೇ ದೃಷ್ಟಿಯಿಂದ ತಾನಿರೋ ಸ್ಥಾನದಿಂದ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟನೇ ದೃಷ್ಟಿಯಿಂದ ಕುಜ ಈ ಮನೆಯನ್ನ ಏಳನೇ ಮನೆ ನೋಡ್ತಾ ಇರೋದ್ರಿಂದ ದಾಂಪತ್ಯದಲ್ಲಿ ವಿರಸ, ಬೇಗನೆ ಮದುವೆ ಸೆಟ್ಟಾಗಲ್ಲ. ಸೆಟ್ಟಾದ್ರೂ ಗಂಡ ಹೆಂಡತಿ ಮಧ್ಯೆ ವಿರಸ, ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಬರೋತಕ್ಕಂಥ ಚಾನ್ಸಸ್ ಇರುತ್ತೆ. ಆದರೆ ಗುರು ಏಳನೇ ಮನೆ ಅಧಿಪತಿಯಾಗಿ ಲಗ್ನದಲ್ಲೇ ಇರೋದ್ರಿಂದ, ಗುರು ತನ್ನ ಸ್ವಂತ ಮನೆ ಧನುರಾಶಿನೇ ಏಳನೇ ಮನೆ ನೋಡ್ತಾ ಇರೋದ್ರಿಂದ ಈ ದೋಷನ ಭಂಗ ಮಾಡ್ತಾನೆ, ಈ ದಾಂಪತ್ಯ ಜೀವನಕ್ಕೆ ಅನುಕೂಲ ಮಾಡೇ ಮಾಡ್ಕೊಡ್ತಾನೆ. ಆದರೆ ಕುಜಶಾಂತಿ ಮಾಡಿಕೊಳ್ಳೇಬೇಕು. ಮತ್ತೆ ಸರ್ಪದೋಷನೂ ಇದೆ, ಸರ್ಪದೋಷನೂ ಇದೆ. ರಾಹು ಜೊತೆ ಗುರು ಕುಜ ಇರೋದ್ರಿಂದ ಹನ್ನೆರಡನೇ ಭಾವದಲ್ಲಿ ಇರೋದ್ರಿಂದ ಆಶ್ಲೇಷ ಬಲಿ ಪೂಜೆ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಶ್ಲೇಷ ಬಲಿ ಪೂಜೆ ಮಾಡಿಸ್ಕೊಳ್ಳೇಬೇಕು. ಸರ್ಪ ಆರಾಧನೆ ಕೂಡ ಸಹ ಇವರು ಮಾಡಿಸ್ಕೊಳ್ಳೋದ್ರಿಂದ ಆ ಒಂದು ಹನ್ನೆರಡನೇ ಭಾವ ದೋಷ ಪರಿಹಾರ ಆಗ್ತದೆ. ಹನ್ನೆರಡನೇ ಭಾವದಲ್ಲಿರ್ತಕ್ಕಂಥ ಗ್ರಹಗಳು ಏನೇನು ಫಲ ಕೊಡ್ತವೆ ಅಂದ್ರೆ ಸೋಂಬೇರಿತನ ಮಾಡ್ತದೆ, ಕೇರ್ಲೆಸ್ ಮಾಡ್ತಕ್ಕಂಥದ್ದು, ಅದೃಷ್ಟ ಬರೋ ಅದೃಷ್ಟ ಕಾಲಿಂದ ಒತ್ಕೊಳ್ತಕ್ಕಂಥದ್ದು, ಕೆಲವೊಂದು ಟೈಮಲ್ಲಿ ಸಾಲ ಆಗ್ಬಿಡ್ತಕ್ಕಂಥದ್ದು, ಕೆಲವೊಂದು ಟೈಮ್ ಸಂಬಂಧಿಕರ ನಡುವೆ ಜಗಳ ಆಗ್ತಕ್ಕಂಥದ್ದು. ಹನ್ನೊಂದನೇ ಭಾವ ಹನ್ನೆರಡಕ್ಕೆ ಬಂದಿರೋದ್ರಿಂದ, ಕುಜ ಹನ್ನೆರಡಕ್ಕೆ ಬಂದಿರೋದ್ರಿಂದ, ಹನ್ನೊಂದನೇ ಮನೆ ಅಧಿಪತಿಯಾಗಿ ಹನ್ನೆರಡಕ್ಕೆ ಬಂದಿರೋದ್ರಿಂದ ಸಂಬಂಧಿಕರ ಜೊತೆ ಮನಸ್ತಾಪಗಳು ಬರ್ತಕ್ಕಂಥದ್ದು, ಈ ರೀತಿಯ ಸ ಕೆಲವೊಂದು ಮನಸ್ತಾಪಗಳಾಗೋ ಚಾನ್ಸಸ್ ಇರುತ್ತೆ. ಎಲ್ಲಾನು ಮತ್ತೆ ತುಂಬಾ ಒಂದು ಸೋಂಬೇರಿ ಆಗ್ತಕ್ಕಂಥದ್ದು. ಶುಕ್ರ ಹನ್ನೆರಡನೇ ಮನೆ ಅಂದ್ರೆ ನಿದ್ರೆ ಜಾಸ್ತಿ. ಯಾರ ಜಾತಕದಲ್ಲಿ ಶುಕ್ರ ಹನ್ನೆರಡರಲ್ಲಿ ಇರ್ತಾರೆ ಅವರಿಗೆ ನಿದ್ರೆ ಜಾಸ್ತಿ, ಸುಖವಾಗಿರ್ಬೇಕು ಅನ್ಕೊಳೋದು, ಸೋಂಬೇರಿತನ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಈ ಎಲ್ಲ ದೋಷಗಳು ನಿವಾರಣೆ ಆಗಬೇಕು ಅಂದ್ರೆ ಕುಜ ಶಾಂತಿ ಆಗಬೇಕು, ಸರ್ಪ ಶಾಂತಿ ಅಂದ್ರೆ ಸರ್ಪರ ಸರ್ಪರ ಆರಾಧನೆ, ಸರ್ಪ ನಾಗರ ಆರಾಧನೆ, ಪೂಜೆ, ಆಶ್ಲೇಷ ಬಲಿ ಇವೆಲ್ಲ ಮಾಡಿಸ್ಕೊಳ್ಳೋದ್ರಿಂದ ಈ ದೋಷ ನಿವಾರಣೆ ಆಗ್ತದೆ. ಅದೇ ಗುರುವಿನ ಬಲ ಇರೋದ್ರಿಂದ ಸ್ವಲ್ಪ ಈ ಜಾತಕದ ವ್ಯಕ್ತಿಗೆ ಗುರು ಬಲದಿಂದ ಎಲ್ಲ ದೋಷಗಳು ನಿವಾರಣೆ ಮಾಡ್ಕೊಳ್ಳೋಕೆ ಗುರು ಅನುಕೂಲ ಮಾಡಿಕೊಡ್ತಾನೆ.
ನಂತರ ಏಳನೇ ಮನೆ ವಿಚಾರಕ್ಕೆ ಬರೋದಾದ್ರೆ ಏಳನೇ ಮನೆ ಅಧಿಪತಿ ಗುರು ಹತ್ತನೇ ಮನೆಗೂ ಅಧಿಪತಿಯಾಗಿ ಲಗ್ನಕ್ಕೆ ಬಂದಿರೋದ್ರಿಂದ ಈ ಒಂದು ವಿಶೇಷವಾದಕ್ಕಂಥ ಎಜುಕೇಷನ್ ಮಾಡಿರ್ತಕ್ಕಂಥ ಉತ್ತಮವಾದಂಥ ಸದ್ಗುಣಿ ಸದ್ರೂಪಿ ಶೀಲವಂತಿಯಾಗಿರ್ತಕ್ಕಂಥ ಹುಡುಗಿ ಸಿಗ್ತಾಳೆ. ಎಜುಕೇಷನ್ ಮಾಡಿರ್ತಕ್ಕಂಥವಳು ನಂತರ ಕೆಲಸದಲ್ಲಿ ಇರ್ತಕ್ಕಂಥ ಹುಡುಗಿನೇ ಸಿಗ್ತಾಳೆ. ಆದರೆ ಇಲ್ಲಿ ಲಗ್ನಾಧಿಪತಿ ಬುಧ ಆಗಿದ್ದಾನೆ, ಸಪ್ತಮಾಧಿಪತಿ ಗುರು ಆಗಿದ್ದಾನೆ. ಬುಧನಿಗಿಂತ ಗುರು ತುಂಬ ಸ್ವಲ್ಪ ಮೇಲ್ಪಟ್ಟೆ ಕೆಪಾಸಿಟಿ ಇರ್ತಕ್ಕಂಥ ಗ್ರಹ ಇರೋದ್ರಿಂದ, ಬುಧ ಗುರು ಶತ್ರುಗಳಾಗಿರೋದ್ರಿಂದ ಹುಡುಗ ಹುಡುಗಿ ಮಧ್ಯೆ ಸ್ವಲ್ಪ ಈಗೋ ಅಹಂಕಾರ ಅನ್ನೋದು ಆ ಸ್ವಲ್ಪ ಅಡ್ಡ ಬರುತ್ತೆ. ಆಗಾಗ ಸಣ್ಣ ಪುಟ್ಟ ಮನಸ್ತಾಪಗಳಾಗ್ತದೆ. ಸ್ವಲ್ಪ ಏನು ಹೇಳ್ತಾರಲ್ಲ, ಈ ಸಣ್ಣ ಪುಟ್ಟದಕ್ಕೆಲ್ಲ ಶಾರ್ಟ್ ಟೆಂಪರ್ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಕೆಲವೊಂದು ವಿಚಾರಗಳಿಗೆ ಮನಸ್ತಾಪ ಮಾಡಿಕೊಂಡು ಸ್ವಲ್ಪ ಪ್ರೀತಿ ವಿಶ್ವಾಸದಲ್ಲಿ ಆಗಾಗ ಕಡಿಮೆ ಆಗ್ತಾ ಇರುತ್ತೆ. ನಂತರ ಶುರು ಆಗ್ತದೆ. ಕುಜನ ಕೆಟ್ಟ ದೃಷ್ಟಿ ಇರೋದ್ರಿಂದ ಸಹ ಯಾವ್ಯಾವ ಟೈಮಲ್ಲಿ ಜಗಳ ಆಡ್ತಾರೆ ಅಂತ ಗೊತ್ತಾಗಲ್ಲ, ಇದಕ್ಕಿದ್ದಾಗೆ ಜಗಳ ಆಡ್ಕೋತಾರೆ, ಮತ್ತೆ ಒಂದಾಗ್ತಾ ಆ ರೀತಿ ಸ್ವಭಾವ ಇರುತ್ತೆ. ಮತ್ತು ಸ್ವಲ್ಪ ಹುಡುಗಿ ಸ್ವಲ್ಪ ಎಲ್ಲದರಲ್ಲೂ ಎಜುಕೇಷನಲ್ಲಿ ಕೆಲಸದಲ್ಲೆಲ್ಲ ರಿಚ್ ಆಗಿರೋದ್ರಿಂದ, ಸ್ವಲ್ಪ ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗಿರೋದ್ರಿಂದ ಹುಡುಗನ ಡಾಮಿನೇಟ್ ಮಾಡ್ತಾಳೆ. ಅದೊಂದು ಸ್ವಲ್ಪ ಹುಡುಗ ಅಡ್ಜಸ್ಟ್ ಮಾಡಿಕೊಂಡು ಹೋದರೆ ಇವ್ರ ಜೀವನ ಚೆನ್ನಾಗಿರುತ್ತೆ. ಮತ್ತು ಅಷ್ಟಮಾಧಿಪತಿ ಮತ್ತು ಒಂಬತ್ತನೇ ಮನೆ ಅಧಿಪತಿ ಆಯುಷ್ಯಗೆ ಕಾರಕ ಮತ್ತು ಪಿತೃಭೋಗ್ಯ ಕಾರಕನಾಗಿರ್ತಕ್ಕಂಥ ಶನಿ ಹನ್ನೆರಡಕ್ಕೆ ಬಂದಿದ್ದಾನೆ. ಜೊತೆಲೆ ಕುಜ ರಾಹು ಎಲ್ಲ ಇರೋದ್ರಿಂದ ಸ್ವಲ್ಪ ಇಲ್ಲಿ ಆಗಾಗ ಏನಾದರೂ ಆವಾಗ ಏಟು ಮಾಡ್ಕೊಳ್ತಕ್ಕಂಥದ್ದು, ಗಾಯ ಆಗ್ತಕ್ಕಂಥದ್ದು, ವಾಹನ ಓಡಿಸ್ಬೇಕಾದ್ರೆ ಸಣ್ಣ ಪುಟ್ಟ ಕಿರಿಕಿರಿ ಆಗ್ತಕ್ಕಂಥದ್ದು, ಕೋಲ್ಡ್ ಆಗ್ತಕ್ಕಂಥದ್ದು, ನರವು ನರಸು ನರವು ನರವು ವಿಚಾರದಲ್ಲಿ, ನರಗಳ ವಿಚಾರದಲ್ಲಿ ಮತ್ತು ಕರುಳಿನ ವಿಚಾರದಲ್ಲಿ ಕೆಲವೊಂದು ಮೋಷನ್ ಆಗ್ತಕ್ಕಂಥದ್ದು, ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಮಲಬದ್ಧತೆ ಆಗ್ತಕ್ಕಂಥದ್ದು, ನರವು ವೀಕ್ನೆಸ್ ಆಗ್ತಕ್ಕಂಥದ್ದು ಸಮಸ್ಯೆ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಆ ಒಂದು ವಿಚಾರದಲ್ಲಿ ಹುಷಾರಾಗಿರ್ಬೇಕಾಗ್ತದೆ. ಆದರೆ ಒಂಬತ್ತನೇ ಮನೆ ಭಾಗ್ಯಸ್ಥಾನ ಪಿತೃಸ್ಥಾನಕ್ಕೆ ಗುರುವಿನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಇಲ್ಲಿ ತಂದೆಗೆ ಆರೋಗ್ಯ ಆಯುಷ್ ವೃದ್ಧಿ ಆಗ್ತದೆ, ತಂದೆಗೆ ಅನುಕೂಲ ಆಗ್ತದೆ. ಆದರೆ ಒಂಬತ್ತನೇ ಮನೆ ಅಧಿಪತಿ ಶನಿ ಹನ್ನೆರಡಕ್ಕೋದ್ರಿಂದ ಒಂಬತ್ತನೇ ಮನೆ ಬಂದು ಪಿತೃಸ್ಥಾನ, ತಂದೆಗೆ ಸ್ವಲ್ಪ ಡೆವಲಪ್ಮೆಂಟು ಜೀವನದಲ್ಲಿ ಸ್ವಲ್ಪ ಕುಂಠಿತ ಇರ್ತದೆ. ಗುರು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆದರೂ ಕಾಪಾಡಿ ಜೀವನದಲ್ಲಿ ಸ್ವಲ್ಪ ಉನ್ನತ ಮಟ್ಟಕ್ಕೆ ಬರೋಕ್ಕೆ ಹೆಲ್ಪ್ ಮಾಡ್ತಾನೆ. ಹಂಗಾಗಿ ಇವರು ಶನಿ ಆರಾಧನೆ, ಶಿವನ ಆರಾಧನೆ ಯಥೇಚ್ಛಾಗಿ ಮಾಡೋದ್ರಿಂದ ಈ ಎರಡು ಭಾವದ ಫಲನ ಪಡ್ಕೋಬೋದು. ಇನ್ನು ಹತ್ತನೇ ಮನೆ ಕರ್ಮಸ್ಥಾನ ವಿಚಾರಕ್ಕೆ ಬರೋದಾದ್ರೆ ಹತ್ತನೇ ಮನೆ ಅಧಿಪತಿ ಗುರು ಲಗ್ನದಲ್ಲಿರೋದ್ರಿಂದ ಉತ್ತಮವಾದಂಥ ಒಂದು ಮ್ಯಾನೇಜ್ಮೆಂಟ್, ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಸಂಪಾದನೆ ಮಾಡ್ಕೋತಾರೆ, ಒಳ್ಳೆ ಕೆಲಸ ಮಾಡಿ ಧನ ಸಂಪಾದನೆಗೆ ಅನುಕೂಲ ಮಾಡ್ಕೊತಾರೆ. ಲಾಭಸ್ಥಾನದಲ್ಲಿ ಬುಧ ರವಿ ಇರೋದ್ರಿಂದ ಟ್ರೈ ಮಾಡಿದ್ರೆ ಗೌರ್ಮೆಂಟ್ ಕೆಲಸಕ್ಕೂ ಟ್ರೈ ಮಾಡ್ಬೋದು. ಲಗ್ನದಲ್ಲೇ ಗುರು ಇರೋದ್ರಿಂದ, ಎರಡರ ಸ್ವಕ್ಷೇತ್ರದಲ್ಲೇ ಚಂದ್ರ ಇರೋದ್ರಿಂದ ಖಂಡಿತವಾಗಿ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಕೆಲಸ ಟ್ರೈ ಮಾಡ್ಬೋದು, ಸಿಗೋ ಚಾನ್ಸಸ್ ಇರುತ್ತೆ. ಶ್ರಮ ಪಡ್ಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಆದರೂ ಸೋಮ ಹನ್ನೆರಡನೇ ಭಾವದಿಂದ ಸೋಮಾರಿತನ ಆಗ್ತಾ ಉಂಟಾಗ್ತದೆ. ಶ್ರಮಪಟ್ಟು ಕೆಲಸ ಮಾಡೋದ್ರಿಂದ ಈ ಒಂದು ಸಾಧನೆ ಮಾಡ್ಬೋದು. ಇಲ್ಲಾಂದರೆ ಕೆಲಸ ಪಟ್ಟರೆ ಟ್ರೈ ಮಾಡಿದ್ರೆ ಮ್ಯಾ ಯಾವುದಾದ್ರೂ ಒಂದು ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟು ಬ್ಯಾಂಕ್ ಮ್ಯಾನೇಜರ್ ಆಗ್ತಕ್ಕಂಥ ಯೋಗನೂ ಬರುತ್ತೆ, ಅದಕ್ಕೂ ಸಹ ಟ್ರೈ ಮಾಡ್ಬೋದು ಇವರು. ಆ ರೀತಿ ಯೋಗ ಇವ್ರ ಜಾತಕದಲ್ಲಿದೆ. ಒಟ್ಟಿನಲ್ಲಿ ಉದ್ಯೋಗದಲ್ಲಿ ಹೇಳ್ಬೇಕಂದ್ರೆ ಎಂಬತ್ತು ಭಾಗ ಲಾಭ ಇದೆ. ಶೇಕಡ ಎಂಬತ್ತು ಭಾಗ ಕೆಲಸದಲ್ಲಿ ಲಾಭ ಸ್ಥಾನ ಪಡ ಲಾಭದಲ್ಲಿ ಎರಡರಲ್ಲಿರೋದ್ರಿಂದ ಉತ್ತಮವಾದಂಥ ಕೆಲಸ ಸಂಪಾದನೆ ಮಾಡ್ಕೋಬೋದು.
ಹಂಗಾಗಿ ಬಟ್ ಹನ್ನೆರಡನೇ ಮನೆಯಲ್ಲಿ ರಾಹು, ಶುಕ್ರ, ಶನಿ, ಕುಜ ಎಲ್ಲ ಇರೋದ್ರಿಂದ ಕೆಲವೊಂದು ಟೈಮ್ ಸ್ತ್ರೀ ದೋಷನೂ ಆಗ್ತದೆ, ರಾ ಸರ್ಪದೋಷನೂ ಆಗ್ತದೆ, ಕುಜ ಕುಜದೋಷ ಅಂತವಲ್ಲ ಮೂರು ದೋಷನೂ ಇರೋದ್ರಿಂದ ಕುಜ ಶಾಂತಿ ಮಾಡಿಸ್ಕೋಬೇಕು, ಸರ್ಪಶಾಂತಿ ಮಾಡಿಸ್ಕೋಬೇಕು, ಆಶ್ಲೇಷ ಬಲಿ ಪೂಜೆ ಮಾಡಿಸ್ಕೋಬೇಕು. ಮತ್ತು ಮಂಗಳವಾರ ಮತ್ತು ಶುಕ್ರವಾರ ಕಂಪಲ್ಸರಿ ದೀಪ ಹಚ್ಚಿ ಪೂಜೆ ಪೂಜೆ ಮಾಡಬೇಕು. ಮತ್ತು ಯಾವತ್ತಾದರೂ ಮಂಗಳವಾರ ಶುಕ್ರವಾರ ಒಂದು ಎರಡು ವಾರ ಆದರೂ ಮುತ್ತೈದೆಯರಿಗೆ ಬಾಗಿನ ಕೊಡೋದು ಮಾಡೋದ್ರಿಂದ ಆ ಒಂದು ಸ್ತ್ರೀ ದೋಷ ಎಲ್ಲ ಹೋಗಿ ಮದುವೆಗೆ ಅನುಕೂಲ ಆಗ್ತದೆ ಖಂಡಿತವಾಗ್ಲೂ. ಹೈಯರ್ ಎಜುಕೇಷನ್ ಅಂತ ಬುಧ ರವಿ ಬುಧ ಬುಧಾದಿತ್ಯ ಇದ್ದರೆ ಹೈಯರ್ ಎಜುಕೇಷನ್ ಆಗ್ತದೆ. ಖಂಡಿತ ಜೀವನದಲ್ಲಿ ಒಂದೊಂದು ಒಳ್ಳೆಯ ಮಟ್ಟಕ್ಕೆ ಬಂದೇ ಬರ್ತಾರೆ. ಸ್ವಂತ ಮನೆ ಯೋಗ ಇದೆ, ಉತ್ತಮವಾದ ಧನಯೋಗ ಇದೆ, ಆರೋಗ್ಯ ಇದೆ, ಎಲ್ಲ ಇದೆ. ಆದರೆ ವಾಹನಗಳು ಓಡಿಸ್ ವಾಹನಗಳು ಓಡಿಸ್ಬೇಕಾದ್ರೆ, ಗಾಡಿ ಸಂಚಾರ ಮಾಡಬೇಕಾದ್ರೆ ಕಾಲಿಗೆ ಹನ್ನೆರಡನೇ ಮನೆ ಬಂದು ಪಾದ, ಇದು ಪಾದಗಳಿಗೆ ಗಾಯ ಆಗ್ತಕ್ಕಂಥ ಒಂದು ಕೆಟ್ಟ ಪ್ರಭಾವ ಇದೆ. ಕಾಲುಗಳು ಹುಷಾರಾಗಿ ನೋಡ್ಕೋಬೇಕು, ವಾಹನಗಳು ಸಂಚಾರ ಮಾಡೋಕಾದ್ರೆ ಹುಷಾರಾಗಿರ್ಬೇಕಾಗ್ತದೆ. ಕೆಲವೊಂದು ವಿಚಾರನ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಸರ್ಪದಿಂದ ದೋಷ ಇದೆ. ಯಾವುದಾದ್ರೂ ಸರ್ಪದಿಂದ ಪ್ರಾಬ್ಲಮ್ಸ್ ಆಗ್ತಕ್ಕಂಥ, ಸರ್ಪ ಕಚ್ಚಕ್ಕಂಥದ್ದು, ಹಾವು ಕಚ್ಚತಕ್ಕಂಥದ್ದು, ಅಥವಾ ಕಾಲ ಮೇಲೆ ಹಾವು ಹೋಗ್ತಕ್ಕಂಥದ್ದು ಒಂದು ಸಮಸ್ಯೆ ಇದೆ. ಅದ್ರ ಬಗ್ಗೆ ಬಹಳ ಹುಷಾರಾಗಿರ್ಬೇಕಾಗ್ತದೆ. ಬೆಟ್ಟಗಳು ಹತ್ತಬೇಕಾದ್ರೆ ಸಂಚಾರ ಎಲ್ಲಾದರೂ ತುಂಬ ಒಂದು ಕಾಡಿರತಕ್ಕಂಥ ಪ್ರದೇಶಗಳಿಗೆ ಓಡಾಡಬೇಕಾದ್ರೂ ಹುಷಾರಾಗಿರ್ಬೇಕಾಗ್ತದೆ. ಇದೊಂದು ದೋ ಲೋಪದೋಷ ಇಲ್ಲಿ ಜಾತಕದಲ್ಲಿ ಕಾಣಿಸ್ತಾ ಇದೆ. ಅದು ಬಿಟ್ಟರೆ ಇನ್ನೆಲ್ಲ ಯೋಗ ಇದೆ. ಹನ್ನೆರಡನೇ ಭಾವದಲ್ಲಿ ತುಂಬ ದೋಷ ಇರೋದ್ರಿಂದ ಬಹಳ ವಿಶೇಷವಾಗಿ ಅಲ್ಲಿ ಹುಷಾರಾಗಿರ್ಬೇಕಾಗ್ತದೆ ಇವರು. ಇನ್ನು ಅದು ಬಿಟ್ಟರೆ ಇವ್ರಿಗೆ ನೋಡಿ, ಶುಕ್ರದಶೆ ಎರಡು ಸಾವಿರದ ಇಪ್ಪತ್ತೊಂಬತ್ತವರೆಗೂ ಶುಕ್ರದಶೆ ಇದೆ. ಅಟ್ ಪ್ರೆಸೆಂಟ್ ಶುಕ್ರದಶೆ ನಡೀತಾ ಇರೋದ್ರಿಂದ, ಶುಕ್ರ ಹನ್ನೆರಡರಲ್ಲಿರೋದ್ರಿಂದ, ಕುಜನ ಜೊತೆ ಇರೋದ್ರಿಂದ ತುಂಬ ಸ್ವಲ್ಪ ಇವರಿಗೆ ಒಂದು ಸ್ವಲ್ಪ ಸೋಂಬಾರಿತನ, ಒಂದು ಸ್ವಲ್ಪ ಶಾರ್ಟ್ ಟೆಂಪರು, ಒಂದು ಸ್ವಲ್ಪ ಸುಖವಾಗಿರಬೇಕು, ಆರಾಮಾಗಿರ್ಬೇಕು ಅನ್ನೋ ಬುದ್ಧಿ ಬರ್ತದೆ. ಹಂಗಾಗಿ ಸ್ವಲ್ಪ ಇಪ್ಪತ್ತೊಂಬತ್ತರವರೆಗೂ ಅಷ್ಟೊಂದು ಇದಿರೋದಿಲ್ಲ, ಜವಾಬ್ದಾರಿ ಇರೋದಿಲ್ಲ. ಆದರೆ ಕುಜದಶೆ ಮುಗಿದ ಮೇಲೆ ಇವರಿಗೆ ರವಿದಶೆ ಬರೋದ್ರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಮೂವತ್ತೈದರವರೆಗೂ ಇವರಿಗೆ ರವಿದಶೆ ಬರುತ್ತೆ. ಜಾತಕದಲ್ಲಿ ರವಿ ಉಚ್ಚನಾಗಿರೋದ್ರಿಂದ ಉತ್ತಮವಾದಂಥ ಕೆಲಸದಲ್ಲಿ ಇವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರಮೋಷನ್ ಆಗ್ತದೆ, ಉತ್ತಮವಾದಂಥ ಪೋಸ್ಟ್ ಸಿಗುತ್ತೆ, ಸಂಬಳ ರೈಸ್ ಆಗುತ್ತೆ, ಉತ್ತಮವಾದಂಥ ಜೀವನ. ಎರಡು ರವಿ ದಶೆಯಲ್ಲಿ ಆರು ವರ್ಷ ಸಂಪೂರ್ಣ ಒಳ್ಳೆ ಉತ್ತಮ ಅಂತ ಹೈಯರ್ ಹೈಯರ್ ಲೈಫ್ ಟಾಪ್ ಲೈಫ್ನ ಅನುಭವಿಸ್ತಾರೆ ಇವರು. ನಂತರ ರವಿ ದಶೆ ಆದಮೇಲೆ ಚಂದ್ರದಶೆ ಬರುತ್ತೆ. ಎರಡು ಸಾವಿರದ ಮೂವತ್ತೈದರಿಂದ ನಲವತ್ತೈದರವರೆಗೂ ಎರಡು ಸಾವಿರದ ನಲವತ್ತೈದರವರೆಗೂ ಚಂದ್ರದಶೆ ಬರುತ್ತೆ. ಈ ಚಂದ್ರದಶೆಯಲ್ಲಿ ಚಂದ್ರ ಜಾತಕದಲ್ಲಿ ಎರಡನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ಇರೋದ್ರಿಂದ ಉತ್ತಮವಾದಂಥ ಫ್ಯಾಮಿಲಿ ಯೋಗ, ಉತ್ತಮವಾದಂಥ ಒಂದು ಧನ ಸಂಪಾದನೆ ಎಲ್ಲ ರೀತಿ ಅನುಕೂಲ ಮಾಡಿಕೊಡ್ತಾನೆ. ನಂತರ ಬರ್ತಕ್ಕಂಥದ್ದು ಕುಜದಶೆ ಮತ್ತು ರಾಹು ದಶೆ. ಈ ಎರಡು ದಶೆಯಲ್ಲೂ ಹುಷಾರಾಗಿರ್ಬೇಕಾಗ್ತದೆ. ಕಾಲಿಗೆ ಏನಾದರೂ ಗಾಯ ಆಗ್ತಕ್ಕಂಥದ್ದು ಅಥವಾ ಶುಗರ್ ಬರ್ತಕ್ಕಂಥದ್ದು ಆ ಚಾನ್ಸಸ್ ಸಹ ಇರ್ತದೆ ಇವರಿಗೆ. ಹಂಗಾಗಿ ಆ ಒಂದು ದಶೆಗಳಲ್ಲಿ ಕುಜದಶೆ ಮತ್ತು ರಾಹು ದಶೆಯಲ್ಲಿ ಭಾಳ ಹುಷಾರಾಗಿ ಇದ್ಕೊಂಡು ಸ್ವಲ್ಪ ಸರ್ಪಾರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಪೂಜೆ ಇವೆಲ್ಲ ಮಾಡ್ಕೊಳ್ಳೋದ್ರಿಂದ ಆ ದೋಷಗಳನ್ನ ಕಡಿಮೆ ಮಾಡ್ಕೋಬೋದು ನೀವು.
ಈ ರೀತಿಯಾಗಿ ಜಾತಕ ಇವ್ರದ್ದು ತುಂಬ ಚೆನ್ನಾಗಿದೆ. ಕೆಲವೊಂದು ಹನ್ನೆರಡನೇ ಭಾವ ದೋಷ ಇದೆ, ಆರನೇ ಭಾವ ಪಂಚಮ ಭಾವ, ಐದನೇ ಮನೆ ಸಂತಾನದ ದೋಷ, ಆರನೇ ಮನೆ ಇಲ್ಲಿ ಹೊಟ್ಟೆ ಭಾಗದಲ್ಲಿ ಕರಳಿ ಕರಳಿನ ಭಾಗದಲ್ಲಿ ಹುಷಾರಾಗಿರ್ಬೇಕು, ಕರಳು ಸಮಸ್ಯೆ ಆಗ್ತಕ್ಕಂಥದ್ದು, ಏನಾದರೂ ಹೊಟ್ಟೆ ಭಾಗದಲ್ಲಿ ಹುಣ್ಣಾಗ್ತಕ್ಕಂಥದ್ದು. ಮತ್ತು ಮೂರನೇ ಮನೆ ಕಿವಿ, ಕಿವಿ ಜಾಗದಲ್ಲೂ ಸಹ ಇವರಿಗೆ ಏನಾದ್ರು ಸಣ್ಣ ಪುಟ್ಟ ತೊಂದರೆ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಮತ್ತು ಹನ್ನೆರಡನೇ ಭಾವ ಕಾಲಿಗೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇಷ್ಟು ಹುಷಾರಾಗಿ ನೋಡಿಕೊಂಡ್ರೆ ಇನ್ನು ಆಯುಷ್ಯಗೆ ಏನು ತೊಂದರೆ ಇರೋದಿಲ್ಲ. ಕೆಲಸ ಉತ್ತಮವಾದಂಥ ಕೆಲಸ, ಉತ್ತಮವಾದಂಥ ಹೆಂಡತಿ, ಶ್ರೀಮಂತ ಮನೆತನ ಹೆಂಡತಿ, ಉತ್ತಮ ಒಳ್ಳೆ ಕೆಲಸ, ಒಳ್ಳೆ ಪೋಸ್ಟ್ ಸಹ ಟ್ರೈ ಮಾಡಿದಾಗ ಸರ್ಕಾರಕ್ಕೆ ಸಂಬಂಧಪಟ್ಟು ಟ್ರೈ ಮಾಡ್ಬೋದು. ಒಳ್ಳೆ ಧನ ಸಂಪಾದನೆ, ಒಳ್ಳೆ ಮನೆ, ಆಸ್ತಿ ಪಾಸ್ತಿ ಎಲ್ಲ ಸಹ ಇವ್ರಿಗೆ ಜೀವನದಲ್ಲಿ ಯೋಗ ಇದೆ. ಆದರೆ ಇವರ ಒಂದು ನಡವಳಿಕೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇವರ ಒಂದು ದೇಹದ ಆರೋಗ್ಯ. ಯಾಕಂದರೆ ಕಾಲಿಗೆ ಗಾಯ ಆಗ್ತಕ್ಕಂಥದ್ದು, ಕಿವಿಯಲ್ಲಿ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥದ್ದು, ಕರಳಲ್ಲಿ ಕರಳಿಗೆ ಸಂಬಂಧಪಟ್ಟಿದ್ದ ಏನಾದ್ರು ದೋಷ ಆಗ್ತಕ್ಕಂಥ ಸಮಸ್ಯೆ ಇರುತ್ತೆ. ಸಂತಾನ ಸ್ವಲ್ಪ ಒಂದು ಸ್ವಲ್ಪ ಡಿಲೇ ಆಗ್ತಕ್ಕಂಥ ಪ್ರಾಬ್ಲಮ್ ಇರುತ್ತೆ. ಒಂದು ಸಂತಾನ ಅಂತೂ ಖಂಡಿತ ಇದ್ದೇ ಇರುತ್ತೆ. ಈ ರೀತಿಯಾದ ಒಂದು ಜಾತಕ ಇದೆ. ಇದು ಒಂದು ಸಣ್ಣ ಜಾತಕ ವಿಮರ್ಶೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರ್ಯಾರ ಜಾತಕದಲ್ಲಿ ಯಾವ ರೀತಿ ಯೋಗ ಇದೆ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.